ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಓಂ ಶ್ರೀ ಮಾತೃದೇವೋ ಭವ. tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು tatvamasi ಚಾನಲ್ ಮಾಸ ಭವಿಷ್ಯ ಉಡುಪಿ ನ್ಯೂಮರಾಲಜಿ ಅಂಡ್ astrology ವತಿಯಿಂದ ಪ್ರತಿ ತಿಂಗಳು ಮೂಡಿ ಬರ್ತಾ ಇರ್ತಕ್ಕಂಥ ಈ ಮಾಸ ಭವಿಷ್ಯವನ್ನು ಈ ವರ್ಷದ ಕೊನೆಯ ಎಪಿಸೋಡನ್ನು ನಾವು ಮಾಡ್ತಾ ಇದ್ದೀವಿ. ಇದು ಡಿಸೆಂಬರ್ ಎಪಿಸೋಡ್. ಇದು ಗೋಚಾರ ಫಲ. ಗೋಚಾರ ಫಲ ಅಂದರೆ ಯಾರಿಗೂ ಭವಿಷ್ಯವನ್ನು ಹೇಳ್ತಾ ಇಲ್ಲ. ಗ್ರಹಗಳ ಮೂಮೆಂಟ್ ಮೇಲೆ ಯಾವ್ಯಾವ ರಾಶಿಗಳಲ್ಲಿ ಗ್ರಹಗಳ ಚಲನೆ ಇದೆ ಅಂತಕ್ಕಂಥ ಆಧಾರದ ಮೇಲೆ ಯಾವ ರಾಶಿ ಮೇಲೆ ಯಾವ ಥರದ ಪ್ರಭಾವ ಬೀರ್ಬೋದು ಅಂತಕ್ಕಂಥ ಒಂದು ವಿಚಾರವನ್ನು ಹೇಳ್ತಾ ಇದ್ದೀವಿ. ಈಗ ಕ್ವಿಕ್ಕಾಗಿ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಎಲ್ಲಿದ್ದಾವೆ ಅಂತ ನೋಡ್ಕೊಂಡೋಣ ಬನ್ನಿ. ಮೊದಲನೇದಾಗಿ ಶನಿ ಭಗವಾನರು ಮೀನರಾಶಿಯಲ್ಲಿದ್ದಾರೆ. ನೆಕ್ಸ್ಟ್ ಗುರು ಭಗವಾನರು ಕರ್ಕಾಟಕ ರಾಶಿಯಿಂದ ಮಿಥುನ್ ರಾಶಿಗೆ ಡಿಸೆಂಬರ್ 5ನೇ ತಾರೀಕು ವಕ್ರವಾಗಿ ವಾಪಸ್ ಬಂದಿದ್ದಾರೆ. ಕೇತು ಭಗವಾನರು ಸಿಂಹರಾಶಿಯಲ್ಲಿದ್ದರೆ ಶುಕ್ರ ಭಗವಾನರು ಮತ್ತು ಬುಧ ಭಗವಾನರು ಇಬ್ಬರೂ ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಧನುಸು ರಾಶಿಯಲ್ಲಿ ಸೂರ್ಯ ಭಗವಾನರು, ಕುಜ ಭಗವಾನರು ಇದ್ದಾರೆ. ವೃಶ್ಚಿಕ ರಾಶಿಯಲ್ಲಿ 7ನೇ ತಾರೀಕು ಬುಧರು ಬಂದರೆ ಧನುಸು ರಾಶಿಗೆ ಕುಜರು 9ನೇ ತಾರೀಕು, ಸೂರ್ಯ ಭಗವಾನರು 16ನೇ ತಾರೀಕು ಚಲನೆ ಮಾಡಿದ್ದಾರೆ. ನೆಕ್ಸ್ಟ್ ಯಥಾಸ್ಥಿತಿ ರಾಹು ದೇವರು ಕುಂಭರಾಶಿಯಲ್ಲಿ ಮೂಲ ತ್ರಿಕೋನದಲ್ಲಿ ಸಂತುಷ್ಟರಾಗಿದ್ದರೆ, ಶನಿ ಭಗವಾನರು ಮೀನರಾಶಿಯಲ್ಲಿ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಶನಿ ಭಗವಾನರ ನಕ್ಷತ್ರದಲ್ಲಿದ್ದಾರೆ. ಗುರು ಮಾತ್ರ ಸ್ವಂತ ನಕ್ಷತ್ರವಾಗಿರ್ತಕ್ಕಂಥ ಪುನರ್ವಸು ನಕ್ಷತ್ರದಲ್ಲಿದ್ದಾರೆ. ಮಕರ ರಾಶಿಯ ಡಿಸೆಂಬರ್ ಕೊನೆಯ ಎಪಿಸೋಡ್. ಈ ತಿಂಗಳಲ್ಲಿ ನಿಮಗೆ ಮುಖ್ಯವಾಗಿ ಲಾಭಸ್ಥಾನದಲ್ಲಿ ಶುಕ್ರ ಮತ್ತು ಬುಧ. ಶುಕ್ರನಿಂದ ಸಿಗ್ತಕ್ಕಂಥದ್ದು ಲಾಭಗಳೇನು? ಶುಕ್ರ ಕ್ಲಾತ್ಸ್, ಆರ್ನಮೆಂಟ್ಸು, ಎಂಟರ್ಟೈನ್ಮೆಂಟು ಇಂಥದಕ್ಕೆಲ್ಲ ಕೂಡ ಅಧಿಪತಿ. ಯಾರು ಮುತ್ತು, ರತ್ನ, ಬಂಗಾರ, ಆರ್ನಮೆಂಟ್ಸು ಸೇಲ್ ಮಾಡ್ತಾ ಇರ್ತಾರೋ ಅವ್ರಿಗೆಲ್ಲ ಕೂಡ ಒಳ್ಳೆಯ ಲಾಭ ಇದೆ. ಬುಧ ಲಾಭಸ್ಥಾನದಲ್ಲಿದ್ದಾನೆ. ಬುಧ ಏನು? ಎಜುಕೇಷನ್ನು, ಬುಕ್ಸು, ಪೇಪರು, ಪ್ರಿಂಟಿಂಗು. ಯಾರು ಪ್ರಿಂಟಿಂಗ್ ಲೈನಲ್ಲಿ ಇರ್ತಾರೋ, ಯಾರ್ಯಾರು ಬುಕ್ಸು, ಸ್ಟೇಷ್ನರೀಸು, ಅಂಗಡಿ ಇಟ್ಕೊಂಡಿರ್ತಾರೋ, ವ್ಯಾಪಾರ ಮಾಡ್ತಾ ಇರ್ತಾರೋ ಅವ್ರಿಗೆಲ್ಲ ಜಯ ಸಿಗ್ತಕ್ಕಂಥದ್ದು. ಶುಕ್ರ ಫೀಮೇಲ್ ರಿಲೇಟೆಡ್ ಎಲ್ಲ ಗೌರ್ಮೆಂಟ್ಸಿಂದ ಹಿಡಿದು ಕಲೆಯಲ್ಲಿರ್ತಕ್ಕಂಥವ್ರಿಗೆ, ಆ್ಯಕ್ಟಿಂಗಲ್ಲಿ ಇರೋರಿಗೆ ಮಕರ ರಾಶಿಯವರಿಗೆ ಹೊಸ ಹೊಸ ಅವಕಾಶಗಳು, ಸೀರಿಯಲ್ಸಲ್ಲಿ ಸಡನ್ನಾಗಿ ಅವಕಾಶಗಳು ಸಿಕ್ಕೋದು, ಫಿಲಿಮ್ಸಲ್ಲಿ ಆ್ಯಕ್ಟಿಂಗ್ ಮಾಡೋದಕ್ಕೆ ಸಿಕ್ಕೋದು, ಸಡನ್ನಾಗಿ ಡೈರೆಕ್ಟರ್ನ ಕರೆದುಬಿಟ್ಟು ನೀವು ಈ ಫಿಲಿಮ್ ಡೈರೆಕ್ಟ್ ಮಾಡಿ ಅಂತ ಹೇಳೋದು, ಸಡನ್ ಸಡನ್ ಅವಕಾಶಗಳು ಸಿಕ್ಕತ್ತೆ. ನಿಮಗೆ ವ್ಯಯಸ್ಥಾನದಲ್ಲಿ ಕುಜ ರವಿ ಒಟ್ಟಿಗಿದ್ದಾರೆ. ಕುಜ ಏನು? ಭೂಮಿಕಾರಕ, ಭೂಮಿಗೆ ಸಂಬಂಧಿಸಿರ್ತಕ್ಕಂಥ ವಿಚಾರಕ್ಕಾಗಿ ಎಕ್ಸ್ಪೆಂಡಿಚರ್ಸು, ಏನೋ ಖಾತೆ, ಕಂದಾಯ, ರಿನೋವೇಷನ್ನು, ಈಗೆಲ್ಲ ಗೌರ್ಮೆಂಟ್ ಎಲ್ಲ ಬಿಟ್ಟಿದೆ ಎ ಖಾತಾ ಬಿಂದ ಬಿ ಖಾತೆ. ಈಗ ಒಟ್ಟಿನಲ್ಲಿ ಭೂಮಿ ವಿಚಾರವಾಗಿ ನಿಮಗೆ ದುಡ್ಡು ಖರ್ಚಾಗ್ತಕ್ಕಂಥದ್ದು. ಕೊನೆಗೆ ಸೂರ್ಯ ಕೂಡ ವ್ಯಯಸ್ಥಾನದಲ್ಲಿರೋದ್ರಿಂದ ಏನಾದರೂ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಕ್ಕಂಥದ್ದು, ಸರ್ಕಾರಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಚಾರಗಳಲ್ಲಿ ನಷ್ಟ ಆಗ್ತಕ್ಕಂಥದ್ದು. ಭೂಮಿಕಾರಕ ಕುಜ ಸೂರ್ಯನ ಜೊತೆ ಇರೋದ್ರಿಂದ ಏನಾದರೂ ಕಾಂಟ್ರಾಕ್ಟರ್ಸ್ಗೆ ಬರಬೇಕಾಗಿರ್ತಕ್ಕಂಥ ದುಡ್ಡು ಬರದೇ ಇರೋದು, ಸರ್ಕಾರದಿಂದ ಕಾಂಟ್ರಾಕ್ಟ್ ವರ್ಕ್ ಮಾಡಿ ಅವರಿಗೆ ಪೇಮೆಂಟ್ಸ್ ಡಿಲೇ ಆಗ್ತಕ್ಕಂಥದ್ದು. ನಿಮ್ಮ ರಾಶಿಗೆ ಧನಸ್ಥಾನದಲ್ಲಿ ರಾಹು ಇದ್ದಾರೆ. ಬಂತಾ ಹೋಯ್ತಾ ಬಂತಾ ಹೋಯ್ತಾ ಅಷ್ಟೇ, ದುಡ್ಡು ಬರ್ತಾ ಇದೆ ಹೋಗ್ತಾ ಇದೆ, ಬರ್ತಾ ಇದೆ ಹೋಗ್ತಾ ಇದೆ. ಮೂರನೇ ಮನೆಯಲ್ಲಿ ಮಾತ್ರ ಶನಿ ಭಗವಾನರು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. 7 ವರ್ಷಗಳ ಕಾಲ ನಿಮಗೆ ತೊಂದರೆ ಕೊಟ್ಟಂಥ ಶನಿ ಭಗವಾನರು ನಿಮಗೆ ಉತ್ಸಾಹವನ್ನು ಕೊಡ್ತಾ ಇದ್ದಾರೆ, ಮುಂದಿನ ಭವಿಷ್ಯವನ್ನು ನಿಮ್ಗೆ ತೋರಿಸ್ತಾ ಇದ್ದಾರೆ. ನೀವೊಂದು ಸ್ಪಷ್ಟವಾದಂಥ ಒಂದು ಮಾರ್ಗದಲ್ಲಿ ನಿಮಗೆ ಏನು ಕೇಪಬಿಲಿಟೀಸ್ ಇದೆಯೋ ಆ ಡೈರೆಕ್ಷನಲ್ಲೇ ನೀವು ಪ್ರಯತ್ನಗಳು ಮಾಡೋದ್ರಿಂದ ಜಯ ಸಿಕ್ಕತ್ತೆ. ಕೇತು ಭಗವಾನರ ಅಷ್ಟಮದಲ್ಲಿ ಇದ್ದಾರೆ. ಕೇತು ಭಗವಾನರ ಅಷ್ಟಮದಲ್ಲಿದ್ದರೆ ಅಡಚಣೆಗಳು ಕ್ರಿಯೇಟ್ ಆಗ್ತಾ ಇರುತ್ತೆ, ಅಬ್ಸ್ಟ್ರಕಲ್ ಏಥೋಸ್. ಕೇತು ಭಗವಾನರು ಭಕ್ತಿಕಾರಕರು, ಗಣಪತಿ ಆರಾಧ್ಯದವರು. ಗಣೇಶ ಸಂಕಷ್ಟಹರ ಚತುರ್ಥಿ ಮತ್ತು ಮಂಗಳವಾರ ಮಂಗಳವಾರ ಕೇತು ಭಗವಾನರಿಗೆ ಹುರುಳಿಕಾಳು ಎಲೆ ಅಡಿಕೆ 7 ರೂಪಾಯಿ ದಕ್ಷಿಣೆ, ಹುರುಳಿಕಾಳು ಎಲೆ ಅಡಿಕೆ 7 ರೂಪಾಯಿ ದಕ್ಷಿಣೆ ಕೇತು ಭಗವಾನರಿಗಿಟ್ಟು 3 ಅಥವಾ 9 ಪ್ರದಕ್ಷಿಣೆ ಮಾಡ್ತಾ ಓಂ ಕೆ ಕೇತುವೆ ನಮಃ, ಓಂ ಕೆ ಕೇತುವೆ ನಮಃ ಅಂತ ಹೇಳ್ಕೊತಾ ಇದ್ದರೆ ಒಂದು 10 ನಿಮಿಷ ಪ್ರತಿದಿನ ಕೇತು ಭಗವಾನರ ಕೃಪೆ ನಿಮಗೆ ಸಿಕ್ಕತ್ತೆ. ಓವರಾಲ್ ಆಗಿ ಈ ವರ್ಷದಲ್ಲಿ ಮೊದಲರ್ಧ ನಿಮಗೆ ಚೆನ್ನಾಗಿತ್ತು, ದ್ವಿತೀಯರ್ಧ ಸ್ವಲ್ಪ ಸಾಧಾರಣವಾಗಿದೆ. ಅಕ್ಟೋಬರ್ 19ರಿಂದ ಡಿಸೆಂಬರ್ 5ನೇ ತಾರೀಕುವರೆಗೂ ನಿಮಗೆ ಗುರುಬಲ ಇತ್ತು. ಆದರೆ ಈಗ ಮತ್ತೆ ಡಿಸೆಂಬರ್ 5ನೇ ತಾರೀಕಿಂದ ಗುರು ಕೃಪೆ ಕೂಡ ಇಲ್ಲ. ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆ ಮಾಡಿ ಒಮ್ಮೆಯಾದರೂ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಇಲ್ಲ ನಿಮಗೆ ಹತ್ರದಲ್ಲಿರ್ತಕ್ಕಂಥ ರಾಯರ ಮಠಕ್ಕೆ ಹೋಗಿ ಮಂತ್ರಾಕ್ಷತೆಯನ್ನು ತಗೊಂಡು ಬಂದು ನಿಮ್ಮ ಹತ್ರ ರಕ್ಷೆಯಾಗಿ ಇಟ್ಕೊಳ್ಳಿ. ದತ್ತಾತ್ರೇಯ ದೇವರನ್ನ ಆರಾಧನೆ ಮಾಡಿ ದತ್ತಚರಿತ್ರೆಯನ್ನು ಓದಿ. ಗುರು ಪರಂಪರೆಯಲ್ಲಿ ಭೇದವಿಲ್ಲ.
ಸಾಕಷ್ಟು ಜನ ನೀವು ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳ್ತಾ ಇರ್ತೀರಿ, ನೀವು ಈ ಕಡೆ ಇನ್ನೊಬ್ಬರ ಹೆಸರು ಹೇಳಿಲ್ಲ, ಅವ್ರು ಇನ್ನೊಬ್ಬರ ಹೆಸರು ಹೇಳಿದ್ದು, ಇದು ಯಾವುದೂ ತಾರತಮ್ಯ ಇಲ್ಲ. ಗುರು ಮೂಲ, ಋಷಿ ಮೂಲ, ಇವು ಯಾವುದು ಹುಡುಕಕ್ಕೆ ಹೋಗಬಾರ್ದು. ಗುರುಗಳು ಎಲ್ಲರೂ ಗುರುಗಳೇ, ನಮಗೆ ಮಾರ್ಗದರ್ಶನ ಕೊಡ್ತಕ್ಕಂಥವ್ರು ಎಲ್ಲರೂ ಗುರುಗಳೇ. ನಿಮ್ಗೆ ಯಾವ ಗುರುವನ್ನು ಆರಾಧನೆ ಮಾಡೋಕ್ಕಾಗಿಲ್ಲ ಅಂದರೆ ಪ್ರತಿನಿತ್ಯ ನಿಮ್ಮ ತಂದೆ ತಾಯಿಗೆ ಅವ್ರ ಪಾದಗಳಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಿದ್ರೆ ಅದಕ್ಕಿಂತ ದೊಡ್ಡ ಆಶೀರ್ವಾದ ಯಾವುದೂ ಇಲ್ಲ. ಪ್ರತ್ಯಕ್ಷ ದೇವತೆಗಳಂದರೆ ತಂದೆ ತಾಯಿನಿ. ಅದಕ್ಕೆ ತಾಯಿಯನ್ನು ಭೂಮಿ ಅಂತ ಹೇಳಿದರು, ತಂದೆಯನ್ನು ಆಕಾಶ ಅಂತ ಹೇಳಿದರು. ಅವ್ರ ಋಣ ಯಾವತ್ತೂ ನೀವು ತೀರ್ಸೋಕ್ಕಾಗೋದಿಲ್ಲ. ಅದಕ್ಕೆ ನಮ್ಮ ಕಾರ್ಯಕ್ರಮದ ಪ್ರತಿ ಸರ್ತಿ ಕೂಡ ಕಾರ್ಯಕ್ರಮದ ಬಿಗಿನಿಂಗಲ್ಲಿ ಮಾತೃದೇವೋಭವ ಅಂತ ಹೇಳ್ತೀವಿ. ತಾಯಿಗೆ ಸಲ್ಲಿಸ್ತಕ್ಕಂಥ ಗೌರವ ಅದು. ಎಲ್ಲರೂ ಮಾತೃದೇವತೆಯನ್ನು ಆರಾಧಿಸಿ, ಅವರ ಆರಾಧನೆ ಮಾಡಿ, ಅವರ ಕಷ್ಟ ಸುಖಗಳನ್ನು ನೋಡ್ಕೊಳ್ಳಿ. ವೃದ್ಧಾಪದಲ್ಲಿ ಅವ್ರಿಗೆ ಎರಡು ತುತ್ತು ಅನ್ನವನ್ನು ಕೊಟ್ಟವನಿಗೆ ಕೈವಲ್ಯ ಸಿಕ್ಕತ್ತೆ. ತಂದೆ ತಾಯಿಗಳಿಗೆ ಗೌರವ ಕೊಡದೇ ಇರ್ತಕ್ಕಂಥವನು, ಎತ್ತ ತಾಯಿಯನ್ನು ರೆಸ್ಪೆಕ್ಟ್ ಕೊಡದೇ ಇರೋನು ಸುಖ ಪಟ್ಟಂಗೆ ಚರಿತ್ರೆಯಲ್ಲಿ ಎಲ್ಲೂ ಇಲ್ಲ. ಅದಕ್ಕಾಗಿ ಮಾತೃದೇವೋಭವ ಅಂತ ಈ ವರ್ಷ ನಿಮಗೆ ಎಲ್ಲ ಮಿಕ್ಸರ್ ರಿಸಲ್ಟ್ಸ್ ಇದೆ, ಬರೋ ವರ್ಷ ಕೂಡ ನಿಮ್ಗೆ ಒಳ್ಳೆಯದಾಗತ್ತೆ ಅಂತ ಭಾವಿಸ್ತಾ ಇದ್ವಿ. ಈಗ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ನಾವು ಕೆಲವು ಟಿಪ್ಸನ್ನು ತಿಳ್ಕೊಂಡು ಯಥಾಸ್ಥಿತಿಯಾಗಿ ಪ್ರತಿ ಎಪಿಸೋಡ್ನಂತೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀವಿ. ಇವತ್ತಿನ ಸಬ್ಜೆಕ್ಟು ಸಂತಾನ ಭಾಗ್ಯ. ಸಾಕಷ್ಟು ಜನ ಫೋನ್ ಮಾಡ್ತಾ ಇರ್ತಾರೆ, ನವದಂಪತಿಗಳು, ಸರ್ ನಮಗೆ ಮದುವೆ ಆಗಿ 5 ವರ್ಷ ಆಗಿದೆ, 10 ವರ್ಷ ಆಗಿದೆ, ಮಕ್ಕಳಾಗಿಲ್ಲ, ಏನಾದರೂ ಪರಿಷ್ಕಾರ ಕೊಡಿ, ನಾವೆಲ್ಲ ದೇವಸ್ಥಾನ ಹೋಗಿ ಆಯಿತು, ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಆಯಿತು, ಏನೂ ತೊಂದರೆ ಇಲ್ಲ ಅಂತಾರೆ, ಅಥವಾ ಏನೋ ಒಂದು ದೋಷ ಇದೆ ಅಂತ ಹೇಳ್ತಾರೆ, ನಮಗೇನಾದರೂ ಪರಿಷ್ಕಾರ ಕೊಡಿ. ನಾನೊಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನನಗೆ ಗೊತ್ತಿರ್ತಕ್ಕಂಥ ವಿಚಾರಗಳು ನಾನು ಕೆಲವು ಬುಕ್ಸಿಂದ ಮತ್ತು ಗೂಗಲ್ ಇನ್ಫಾರ್ಮೇಷನಿಂದ ತೊಗೊಂಡು ನಿಮಗೆ ನಾನು ಕೊಡ್ತಾ ಇದ್ದೀನಿ. ನಿಮಗೂ ಏನಾದರೂ ಇದರ ಅಡಿಷ್ನಲ್ ಆಗಿ ಕೆಲವು ಸಂತಾನ ಭಾಗ್ಯಕ್ಕಾಗಿ ಸ್ತೋತ್ರ ಮಂತ್ರ ಗೊತ್ತಿದ್ದರೆ ಅದನ್ನು ನೀವು ಅಳವಡಿಸ್ಕೊಳ್ಳಿ. ಮುಖ್ಯವಾಗಿ ಸಂತಾನ ಡಿಲೇ ಆಗಬೇಕಂದ್ರೆ ಜಾತಕದಲ್ಲಿ ಸಂತಾನ ರಾಶಿ ಅಂದರೆ 5ನೇ ಮನೆ ಪಾಪಗ್ರಹಗಳ ಸಂಪರ್ಕದಲ್ಲಿರಬೇಕು. ಸಂತಾನ ರಾಶಿ ಅಧಿಪತಿ ಏನಾದರೂ ನೀಚ ಭಾವದಲ್ಲಿದ್ದು, ಪಾಪಗ್ರಹಗಳ ಸಂಪರ್ಕದಲ್ಲಿದ್ದು, ಅಥವಾ ಸಂತಾನ ರಾಶಿಯ ಅಧಿಪತಿಯ ನಕ್ಷತ್ರದಲ್ಲಿ ನೀಚ ಗ್ರಹರಿದ್ದರೆ, ಸಂತಾನ ಭಾವಾಧಿಪತಿ ಪಾಪಗ್ರಹಗಳ ಸಂಪರ್ಕದಲ್ಲಿದ್ದರೆ, ಸಂತಾನ ರಾಶಿ ಕೇತು ಕುಜ ಶನಿ ಕೇತು ಕುಜ ಶನಿ ಕೇತು ಈ ಥರ ಆ ಗ್ರಹಗಳ ಮಧ್ಯೆ ಇದ್ದರೆ, ಪಾಪಕರ್ತರಿ ಯೋಗ ಇದ್ದರೆ, ವಂಶದಲ್ಲಿ ಎರಡು ಮದುವೆ ಆಗಿದ್ದು ಸರ್ಪದೋಷ ಇದ್ದರೆ, ಸ್ತ್ರೀ ಶಾಪ ಇದ್ದರೂ ಕೂಡ ಸಂತಾನ ಡಿಲೇ ಆಗುತ್ತೆ. ಒಂದು ವೇಳೆ ನಿಮ್ಮ ಮದುವೆ 5ನೇ ತಾರೀಕು, 7ನೇ ತಾರೀಕು, 4, 8ನೇ ಸಂಖ್ಯೆಗಳಲ್ಲಿ ಆಗಿದ್ದರೂ ಕೂಡ ಸಂತಾನ ಡಿಲೇ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾದರೆ ಇದಕ್ಕೆ ಏನು ಪರಿಷ್ಕಾರಗಳು ಮಾಡಬೇಕು? ವೈಜ್ಞಾನಿಕವಾಗಿ ನಾವು ಯಾವ ಥರ ಒಂದು ಮೆಜರ್ಮೆಂಟ್ಸ್ನ ತಗೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಸಂತಾನ ಆಗಲಿಕ್ಕೆ ನಾನು ಕೆಲವು ಟಿಪ್ಸನ್ನು ಹೇಳ್ತೇನೆ. 5, 14, 23 ಈ ತಾರೀಖುಗಳಲ್ಲಿ ಪ್ರಯತ್ನ ಮಾಡಿ. ಅದೇ ರೀತಿ ಆರಿದ್ರ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು ನಕ್ಷತ್ರ, ಬುಧವಾರ, ಮಿಥುನ ಲಗ್ನ. ಒಂದು ವೇಳೆ ಈ ದಿನಗಳು ಏನಾದರೂ 5ನೇ ತಾರೀಕು, 14, 23 ಬಂದರೆ, ಈ ವಾರಗಳ ಕಾಂಬಿನೇಷನ್ ಬಂದಾಗ ಪಾಸಿಬಿಲಿಟಿ ಜಾಸ್ತಿ ಆಗಿರುತ್ತೆ. ಮತ್ತು ವೈಜ್ಞಾನಿಕವಾಗಿ ಸೈಕಲ್ ಇಶ್ಯೂ, ಸೈಕಲ್ ಸ್ಟಾರ್ಟ್ ಆದ ಮೇಲೆ 14ನೇ ದಿನಕ್ಕೆ ಓವ್ಯುಲೇಷನ್ ಆಗತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾರೆ. ಕೆಲವರಿಗೆ ಸೈಕಲ್ಲು 28 ದಿನ ಇರುತ್ತೆ, 30 ದಿನ ಇರುತ್ತೆ, 32 ದಿನ ಇರುತ್ತೆ. ಈ ಥರ ವೇರಿಯೇಷನ್ಸ್ ಇರೋದ್ರಿಂದ ನೀವು 14ನೇ ತಾರೀಕನ್ನು ಕೇಂದ್ರ ಬಿಂದುವಾಗಿ ಇಟ್ಕೊಂಡು ಇದಕ್ಕೆ 2 ದಿನ ಹಿಂದು 2 ದಿನ ಮುಂದು ಪ್ರಯತ್ನಗಳನ್ನು ಮಾಡಿ. ಇನ್ನೂ ಒಂದು ದಿವಸ ಬೇಕಂದರೆ ಸೇರಿಸ್ಕೊಳ್ಳಿ, 3 ದಿವಸ ಮುಂದು 3 ದಿವಸ ಹಿಂದು. ಈ ದಿನಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಈ ದಿನಗಳು ನಾನು ಕೊಟ್ಟಿರ್ತಕ್ಕಂಥ ನಕ್ಷತ್ರಗಳು ಇಲ್ಲ 5, 14, 23 ಬುಧವಾರ ಈ ದಿನಗಳು ಬಂದಾಗ ಪ್ರಯತ್ನ ಮಾಡಬೇಕು. ಸಂತಾನಕ್ಕೆ ಪ್ರಬಲವಾಗಿ ಸಂಜೆ 5ರಿಂದ 7 ಗಂಟೆವರೆಗೂ, ಬೆಳಗಿನ ಜಾವ 4ರಿಂದ 6 ಗಂಟೆವರೆಗೂ ಪ್ರಶಸ್ತವಾದಂಥ ಕಾಲ. ಆವಾಗ ಮೇಲ್ ಆ್ಯಂಡ್ ಫೀಮೇಲ್ ಆ್ಯಕ್ಟಿವ್ ಆಗಿರ್ತಾರೆ. ಸೊ ಅದರಿಂದ ಆ ಸಂದರ್ಭದಲ್ಲಿ ಪ್ರಯತ್ನ ಮಾಡೋದ್ರಿಂದ ಸಂತಾನ ಆಗೋದಕ್ಕೆ ಪಾಸಿಬಿಲಿಟಿ ಜಾಸ್ತಿ ಇರುತ್ತೆ. ಆದರೆ ಪುರಾಣ ಗ್ರಂಥಗಳು ಸೂರ್ಯಾಸ್ತ ಟೈಮಲ್ಲಿ ಬೆಳಗಿನ ಜಾವದಲ್ಲಿ ಗಂಡ ಹೆಂಡತಿ ಸೇರಬಾರ್ದು ಅಂತ ಹೇಳ್ತಾರೆ. ಆದರೆ ಸಂತಾನದ ಪರ್ಪಸ್ ಆಗಿ ನೀವು ಇದನ್ನು ಫಾಲೋ ಮಾಡಬೇಕು. ಮತ್ತು ಎಷ್ಟೋ ಜನ ನವದಂಪತಿಗಳು ಆಹಾರ ಪದಾರ್ಥಗಳ ಮತ್ತು ಅವರ ಹ್ಯಾಬಿಟ್ಸು ಸರಿ ಇಲ್ಲದಿರೋದ್ರಿಂದ ಕೂಡ ಸಂತಾನ ಡಿಲೇ ಆಗುತ್ತೆ. ಇಲ್ಲ ಗಂಡ ಹೆಂಡತಿ ಒಂದು ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಕೆಲಸ ಮಾಡುವಾಗ ಅಥವಾ ವೈಜ್ಞಾನಿಕವಾಗಿ ಕೆಲವು ವಿಚಾರಗಳನ್ನು ಫಾಲೋ ಮಾಡದೇ ಇರುವಾಗ, ಆಹಾರ ನಿಯಮಗಳನ್ನು ಪಾಲನೆ ಮಾಡದೇ ಇರುವಾಗಲೂ ಕೂಡ ಸಂತಾನ ಡಿಲೇ ಆಗ್ತಾ ಇರುತ್ತೆ. ಭಗವಂತ ಅಂತಕ್ಕಂಥವನು ಸಂತಾನದ ಒಂದು ಫಲವನ್ನು ಎಲ್ಲ ಪ್ರಾಣಿಗಳಿಗೆ ಕೊಟ್ಟಂಗೆ ಮನುಷ್ಯನಿಗೂ ಕೂಡ ಕೊಟ್ಟಿದ್ದಾನೆ. ಬೇರೆ ಯಾವುದೇ ಪ್ರಾಣಿಗಳು ಟ್ರೀಟ್ಮೆಂಟ್ ಇಲ್ಲದೇ ಮಕ್ಕಳು ಮಾಡ್ಕೊಳ್ತಾ ಇರುವಾಗ ಮನುಷ್ಯರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ ಅಂದರೆ ನಮ್ಮಲ್ಲಿ ಏನೋ ಕೆಲವು ಲೋಪದೋಷಗಳನ್ನು ನಾವು ಇಟ್ಕೊಂಡಿದ್ದೀವಿ. ಆಹಾರ ನಿಯಮಗಳು ಸರಿಯಾಗಿಲ್ಲದೆ ಇರೋದು, ದೇಹಕ್ಕೆ ಸರಿಯಾಗಿರ್ತಕ್ಕಂಥ ವಿಶ್ರಾಂತಿ ಇಲ್ಲದೆ ಇರೋದು, ವ್ಯಾಯಾಮ, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನಾವು ಕೆಲವು ವಿಚಾರಗಳನ್ನು ಮರ್ತೋಗಿದ್ದೀವಿ. ಮತ್ತು ಸಿಂಪಲ್ ಆಹಾರ ಪದಾರ್ಥಗಳನ್ನು ಕೂಡ ಫಾಲೋ ಮಾಡಬೇಕು. ರಾತ್ರಿ ಕೆಲವು ನಮ್ಮ ಮನೆಯಲ್ಲಿ ಅವೈಲಬಿಲಿಟಿ ಇರ್ತಕ್ಕಂಥ ಬಾದಾಮು, ಶೇಂಗಾ, ಕಡಲೆ, ಈ ಥರ ಒಂದು 3-4 ಡ್ರೈ ಫ್ರೂಟ್ಸು ಮತ್ತು ಧಾನ್ಯಗಳನ್ನು ನೆನೆಸಿಟ್ಬಿಟ್ಟು ಗಂಡ ಹೆಂಡತಿ ಸಮಭಾಗವಾಗಿ ತಿಂತಾ ಬಂದು ಇದನ್ನು ಫಾಲೋ ಮಾಡೋದ್ರಿಂದ ಚಾನ್ಸಸ್, ಹೈ ಚಾನ್ಸಸ್ ಇರುತ್ತೆ. ಮತ್ತು ಸಂತಾನ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಅಂತ ಒಂದಿದೆ ಮೈಸೂರು ಹತ್ರ, ನಂಜನಗೂಡಿದೆ. ನಂಜನಗೂಡು ಹತ್ರದಲ್ಲಿ ಸಂತಾನ ವೇಣುಗೋಪಾಲ ಸ್ವಾಮಿ ಎಮ್ಮರಗಾಲ ಅಂತಕ್ಕಂಥ ವಿಲೇಜಲ್ಲಿ ಸ್ವಾಮಿ ಕಾಲಲ್ಲಿ ಸಂತಾನದ ಚಕ್ರ ಇದೆ. ದಂಪತಿಗಳು ಅಲ್ಲಿ ಹೋಗಿ ಸ್ವಾಮಿ ದರ್ಶನ ಮಾಡಿಕೊಂಡು ಸಂತಾನ ವೇಣುಗೋಪಾಲ ಸ್ವಾಮಿ ಮಂತ್ರವನ್ನು ಒಂದು 10 ನಿಮಿಷ ಅಥವಾ 108, 1008 ಜಪ ಮಾಡಿ ಬಂದರೆ ಸಂತಾನದ ಭಾಗ್ಯಕ್ಕೆ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈ ಮಂತ್ರ ಈ ಥರ ಇರುತ್ತೆ: ಓಂ ಕೃಂ ಕೃಷ್ಣಾಯ ಬ್ರಾಹ್ಮಣ್ಯ ದೇವಾಯ ನಮಃ. ಓಂ ಕೃಂ ಕೃಷ್ಣಾಯ ಬ್ರಹ್ಮಣ್ಯ ದೇವಾಯ ನಮಃ. ದಿನಕ್ಕೆ 10 ನಿಮಿಷ ಗಂಡ ಹೆಂಡತಿ ಓದ್ಕೋಬೇಕು. ಆದರೆ ಸೈಕಲ್ ಸ್ಟಾರ್ಟ್ ಆದಮೇಲೆ ಒಂದು 4-5 ದಿವಸ ಗಂಡ ಹೆಂಡತಿ ಇಬ್ಬರು ಓದ್ಕೊಳ್ದೇ ಇರ್ತಕ್ಕಂಥದ್ದು ಒಳ್ಳೆಯದು. ಭಗವಂತನ ಮೇಲೆ ಭಾರ ಹಾಕಿ ಕೆಲವು ಪ್ರಯತ್ನಗಳನ್ನು ಮಾಡಿ, ಇನ್ನೂ ಕೆಲವು ವಿಚಾರಗಳು ನಾವು ಪಬ್ಲಿಕ್ಕಿಗೆ ಹೇಳೋಕ್ಕಾಗದೇ ಇರತಕ್ಕಂಥದ್ದು ಸಂದರ್ಶನ ವೇಳೆಯಲ್ಲಿ ನಾವು ಕೆಲವು ಟಿಪ್ಸನ್ನು ಹೇಳ್ತಾ ಇರ್ತೀವಿ. ಇದನ್ನೆಲ್ಲ ಫಾಲೋ ಮಾಡೋದ್ರಿಂದ ಸಂತಾನ ಭಾಗ್ಯಕ್ಕೆ ಸಾಕಷ್ಟು ಅವಕಾಶಗಳಿರುತ್ತೆ. ನೈಸರ್ಗಿಕವಾಗಿ ನಾವು ಒಂದು ನಿಯಮಿತವಾಗಿ ಪ್ರಯತ್ನ ಮಾಡೋದ್ರಿಂದ ಈ 14ಕ್ಕೆ 3 ದಿನ ಆ ಕಡೆ ಈ ಕಡೆ 12, 13, 14, 15, 16, 17 ಪ್ರಬಲವಾಗಿ ಈ ದಿನಗಳಲ್ಲಿ ಪ್ರಯತ್ನ ಮಾಡೋದ್ರಿಂದ ನಾನು ಹೇಳಿರ್ತಕ್ಕಂಥ ಈವ್ನಿಂಗ್ ಟೈಮು ಮತ್ತು ಬೆಳಗಿನ ಜಾವ ಈ ಎರಡು ಟೈಮಲ್ಲಿ ಎಕ್ಸ್ಪೆಷಲಿ ಈ ತಾರೀಖುಗಳು, ಈ ನಕ್ಷತ್ರಗಳು ಕಾಂಬಿನೇಷನ್ ಬಂದಾಗ ಚಾನ್ಸಸ್ ತುಂಬ ಇರುತ್ತೆ. ಸಾಕಷ್ಟು ಜನಕ್ಕೆ ಇದು ನಾವು ಪ್ರಯೋಗವನ್ನು ಮಾಡಿದ್ದೀವಿ. ನಿಮಗೂ ಕೂಡ ಈ ಪ್ರಯೋಗ ನೀವು ಮಾಡಿ ನಿಮ್ಗೆ ಸಕ್ಸಸ್ ಆಗಿದರೆ ನಮಗೆ ತುಂಬ ಮಹದಾನ ಆಗತ್ತೆ. ಎಲ್ಲವೂ ಭಗವಂತನ ಕೃಪೆ. ಸೃಷ್ಟಿಯಲ್ಲಿ ಭಗವಂತನ ಧರ್ಮ ಅನ್ನೋದು ಎಲ್ಲ ಪ್ರಾಣಿಗಳ ಪರವಾಗಿ ಸಮಾನವಾಗಿದೆ. ನಮ್ಮ ಎದುರುಗಡೆ ಇರ್ತಕ್ಕಂಥ ಪ್ರಾಣಿ ಪಕ್ಷಿಗಳಿಗೆ ಸಹಜವಾಗಿ ಮಕ್ಕಳಾಗುವಾಗ ಮನುಷ್ಯರಿಗೂ ಕೂಡ ಆಗತ್ತೆ. ಆದರೆ ನಾವು ನಿಯಮಿತವಾದಂಥ ವ್ಯಾಯಾಮ, ಆಹಾರ ನಿಯಮಗಳು ಇದನ್ನೆಲ್ಲ ಪಾಲನೆ ಮಾಡಿದರೆ ಶ್ರೀಕೃಷ್ಣನ ಕೃಪೆಯಿಂದ ಎಲ್ಲರಿಗೂ ಸಂತಾನ ಭಾಗ್ಯ ಸಿಕ್ಕು ಸುಖ ಸಂತೋಷದಿಂದ ಸಂಸಾರವನ್ನು ಮಾಡ್ತೀರಿ ಅಂತ ಹೇಳ್ದೆ ಈ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.